ಕೊರಟಗೆರೆ ಪಟ್ಟಣದ ರಾಜೀವ ಭವನದಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸುದ್ದಿಗೋಷ್ಠಿಯನ್ನ ನಡೆಸಲಾಗಿತ್ತು. ಡಿಸೆಂಬರ್ 2ರ ಸೋಮವಾರ ತುಮಕೂರು ಜಿಲ್ಲೆಗೆ ಸಿಎಂ ಸಿದ್ದರಾಮಯ್ಯ ಆಗಮಿಸ್ತಾ ಇರುವ ಹಿನ್ನೆಲೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರಕೆರ ಶಂಕರ್, ಅಶ್ವಥ್ ನಾರಾಯಣ್ ಉಪಸ್ಥಿತಿಯಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಕ್ರೀಡಾಂಗಣ ನಿರ್ಮಾಣದ ಕಾಮಗಾರಿಗೆ ಸಿಎಂ ಗುದ್ದಲಿ ಪೂಜೆ ನೆರವೇರಿಸಲಿದ್ದಾರೆ. ಗ್ಯಾರಂಟಿ ಯೋಜನೆಯ ಜೊತೆ ತುಮಕೂರು ಜಿಲ್ಲೆಯಲ್ಲಿ ಅಭಿವೃದ್ಧಿಯ ಪರ್ವಕ್ಕೆ ಚಾಲನೆ ಸಿಗಲಿದೆ. 1259 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಅವರು ಡಿಸೆಂಬರ್ 2ರ ಸೋಮವಾರ ಚಾಲನೆ ನೀಡಲಿದ್ದಾರೆ. ಕಾರ್ಯಕ್ರಮದಲ್ಲಿ 1 ಲಕ್ಷಕ್ಕೂ ಅಧಿಕ ಫಲಾನುಭವಿಗಳಿಗೆ ಸರ್ಕಾರದ ಸೌಲಭ್ಯ ವಿತರಣೆ ಮಾಡಲಾಗುತ್ತೆ. ರಾಜ್ಯ ಮಟ್ಟದ ಕಾರ್ಯಕ್ರಮದ ಯಶಸ್ವಿಗೆ ಕಾಂಗ್ರೆಸ್ ಕಾರ್ಯಕರ್ತರ ಸಹಕಾರ ಅತಿ ಮುಖ್ಯ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಹಕಾರಿ ಸಚಿವ ಕೆಎನ್ ರಾಜಣ್ಣ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಲಿದೆ.
ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯವರು ಕಾರ್ಯಕ್ರಮ ಅಂತಂದರೆ ಎಲ್ಲರಿಗೂ ಅವರು ಸಿದ್ದರಾಮಯ್ಯ ಸೈಟು ಅದು ಇದು ಅಂತಿದ್ರು. ಜಗ್ಗಲ್ಲ, ಕುಗ್ಗಲ್ಲ, ಬಗ್ಗಲ್ಲ. ಯಾವತ್ತಿದ್ರು ಸಿದ್ದರಾಮಯ್ಯವರು ಏನು ಮಾಡೋಕ್ಕಾಗಲ್ಲ. ಆದರೆ ಸರ್ಕಾರ ಮಾತ್ರ 5 ವರ್ಷ ಇದ್ದೇ ಇರ್ತದೆ. ಇವತ್ತು ಅನೇಕ ಶಂಕುಸ್ಥಾಪನೆ ಇವುಗಳೆಲ್ಲ ಕೂಡ ಬರ್ತಾ ಇದ್ದಾರೆ. ದಯಮಾಡಿ ಪತ್ರಿಕಾ ಮಾಧ್ಯಮದವರಿಗೆ ಭಾಳ ಚೆನ್ನಾಗಿ ಬರೀಬೇಕು ಇದನ್ನ ಅಂತ ಹೇಳಿ.
ಏನ್ ತುಮಕೂರು ಜಿಲ್ಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಗಮನ ಸುಮ್ಮನೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಎಲ್ಲೋ ಒಂದು ಕಡೆ ಪೂಜೆ ಮಾಡಿಸಿ ಕಳಿಸೋದು ನಮ್ಮ ಮುಖ್ಯಮಂತ್ರಿಗೆ ಅಷ್ಟು ಇದಾಗಲ್ಲ ಅಂತೇಳಿ ಎಲ್ಲ ಸವಲತ್ತುಗಳನ್ನ ಮತ್ತೆ ಎಲ್ಲ ಕ್ಷೇತ್ರದ ಕಾರ್ಯಕ್ರಮಗಳ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಒಂದು ಕಡೆ ಸೇರಿಸಿ ಸುಮಾರು 1259 ಕೋಟಿಗಿನ್ನ ಜಾಸ್ತಿ ಕಾರ್ಯಗಳನ್ನ ಎಲ್ಲ ಒಂದು ಕಡೆನೇ ಸವಲತ್ತುಗಳನ್ನ ವಿತರಿಸೋದು ಮತ್ತೆ ಕಾರ್ಯಕ್ರಮಗಳು ಏನು ಗುದ್ಲಿ ಪೂಜೆ ಇರ್ಬೋದು, ಇನಾಗ್ರೇಷನ್ ಇರ್ಬೋದು, ಎಲ್ಲವನ್ನು ಮಾನ್ಯ ಮುಖ್ಯಮಂತ್ರಿಯವರ ಕೈಲಿ ಮಾಡಿಸ್ಬೇಕು ಅಂತೇಳಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮಾನ್ಯ ಗೃಹ ಸಚಿವರು ಆದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಹದಾಸೆ. ಯಾಕೆ ಅಂದ್ರೆ ಏನಿವತ್ತು ವಿರೋಧ ಪಕ್ಷದವರು ಯಾವುದೇ ರೀತಿಯ ಕಾರ್ಯಕ್ರಮಗಳಾಗ್ತಾ ಇಲ್ಲ, ಶಾಸಕರಿಗೆ ಅನುದಾನ ಬರ್ತಾ ಇಲ್ಲ, ಏನು ಸಿಗ್ತಾ ಇಲ್ಲ ಈ ಸರ್ಕಾರದಲ್ಲಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ನಮ್ಮ ವಿರೋಧ ಪಕ್ಷದ ಶಾಸಕರುಗಳು ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಏನ್ ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇದೆ ಇದೆಲ್ಲ ಬಿಟ್ಟು ಅದು ಬರೀ ಕಾಂಗ್ರೆಸ್ನವ್ರಿಗೆ ಕೊಡ್ತಾ ಇಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ಬಿಜೆಪಿ ಅವರು ಕೊಡ್ತಾವ್ರೆ, ಜೆಡಿಎಸ್ನವರು ಕೊಡ್ತಾವ್ರೆ, ಎಲ್ಲಾರು ಕಾಂಗ್ರೆಸ್ನವರು ತಗೊಂತವ್ರೆ. ಅದು ಒಂಥರ ಸವಲತ್ತೇನೆ. ಯಾವ ನಿರಂತರವಾಗಿರ್ತಕ್ಕಂಥ ಸವಲತ್ತು ಯಾವ್ದಾದ್ರು ಇದ್ರೆ ಈ ಗ್ಯಾರಂಟಿ ಸವಲತ್ತುಗಳೇನೆ. ಆ ಸವಲತ್ತುಗಳನ್ನ ಬಿಟ್ಬಿಡ್ತಾರೆ. ಏನೋ ಲೆಕ್ಕಕ್ಕೆ ಬರೋದು, ನಮ್ಗೆ ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ, ಮಾಡೋ ಕೆಲಸಕ್ಕೆ ಹರ್ಕತ್ ಮಾಡೋದಕ್ಕೆ ಏನೋ ಒಂದು ಹೇಳಿಕೆ ಕೊಡ್ಬೇಕು, ಕೊಡ್ತಾರೆ. ಅದಕ್ಕಿಂತ ಮುಖ್ಯವಾಗಿ ಏನ್ ಕೊರಟಗೆರೆ ಕ್ಷೇತ್ರಕ್ಕೆ ನಮ್ಮ ಮಾನ್ಯ ಗೃಹ ಸಚಿವರು ಅತಿ ಹೆಚ್ಚು ಅನುದಾನವನ್ನ ತಂದು, ಉದಾಹರಣೆಗೆ ಈಗ ತಾನೇ ನಮ್ಮ ಬಲರಾಮಣ್ಣವ್ರು ಹೇಳ್ದಂಗೆ ಹೊಳವನಹಳ್ಳಿ ಮತ್ತೆ ಕೋಳಾಲ ದತ್ರ ಮತ್ತೆ ಇದು ನೆಲಾಳ ಮತ್ತೆ ತೋರಕೆರೆ ರಸ್ತೆಗೆ 20 ಕೋಟಿ ರೂಪಾಯಿ ಅಲ್ಲೇನೆ ಪೂಜೆ ಮಾಡ್ತಾರೆ. ಇಲ್ಲಿ KB building ಆಗ್ತಾ ಇದೆ, ಸುಮಾರು ಒಂದು 1.5ರಿಂದ 2 ಕೋಟಿ ಅದಿರ್ಬೋದು. 10 ಕೋಟಿ 80 ಲಕ್ಷ ರೂಪಾಯಿ ವಿವಿಧ ಕಾಮಗಾರಿಗಳಿಗೆ ಆಲ್ರೆಡಿ ಅದನ್ನು ಕೂಡ ಪ್ರೋಸೆಸ್ ಇದು PMGSY ನಲ್ಲಿ ಪ್ರೋಸೆಸಿಂಗ್ ಇದೆ ಅದು. ಮತ್ತೆ KRDL ನಲ್ಲಿ ಸುಮಾರು ಒಂದು 5-6 ಕೋಟಿ ರೂಪಾಯಿಗಿಂತ ಜಾಸ್ತಿ ಕೆಲಸಗಳು, ದೊಡ್ಡ ದೊಡ್ಡ ಕೆಲಸಗಳು ಎಲ್ಲದೂ ಕೂಡ ಅಲ್ಲೇ ಇನಾಗ್ರೇಷನ್ ಆಗುತ್ತೆ. ಅದೊಂದು ಮೆಸೇಜ್ ಅನ್ನ ಪಾಸ್ ಮಾಡಬೇಕು. ಏನು ಈಗ ಈ ಸರ್ಕಾರ ನಿದ್ದೆ ಮಾಡ್ತಾ ಇದೆ ಹಂಗೆ ಅದು ಮತ್ತೆ ಏನು ಕೆಲಸ ಇಲ್ಲ ಅಂತ ಹೇಳ್ತಾ ಇರೋರಿಗೆ ಇಲ್ಲಿಂದಲೇ ತುಮಕೂರಿಂದಲೇ ನಾವೊಂದು ಸಂದೇಶವನ್ನ ರವಾನಿಸ್ಬೇಕು. ಈ ಕಾರ್ಯಕ್ರಮಗಳನ್ನ ಕೊಡೋದ್ರ ಜೊತೆಗೆ ಸವಲತ್ತುಗಳನ್ನ ವಿತರಣೆ ಮಾಡಿ ಎಲ್ಲ ರೈತಾಪಿ ವರ್ಗದವ್ರು ಇರ್ಬೋದು, ಎಲ್ಲ ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲ ಮಹಿಳಾ ಘಟಕದವ್ರು ಇರ್ಬೋದು, ಎಲ್ಲಾನು ಒಂದೆಡೆ ಸೇರಿಸಿ ಒಂದು ಬೃಹತ್ ಕಾರ್ಯಕ್ರಮವನ್ನ ಮಾಡಿ ಯಶಸ್ವಿ ಆಗೋದಕ್ಕೆ ಏನಿವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇರ್ಬೋದು, KN Rajanna ಇರ್ಬೋದು, ಒಂದು ಕಡೆ ಸೇರಿ.
ಡಿಸೆಂಬರ್ 2ನೇ ತಾರೀಕು ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ತುಮಕೂರಿಗೆ ಆಗಮಿಸುತ್ತಾ ಇದ್ದಾರೆ. 11 ಗಂಟೆಗೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಸುಮಾರು 40,000 ಜನಗಳಿಗೆ, ಫಲಾನುಭವಿಗಳಿಗೆ ಸವಲತ್ತುಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಹಾಗೆಯೇ 1,293 ಕೋಟಿ ರೂಗಳ ಕಟ್ಟಡ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮ ಸಹ ಇಟ್ಕೊಂಡಿದ್ದಾರೆ. ಇದೆಲ್ಲ ಕಾರ್ಯಕ್ರಮಗಳ ರೂವಾರಿಗಳಾದಂಥ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ಸಹಕಾರ ಸಚಿವರಾದಂಥ KN ರಾಜಣ್ಣನವರು ಈ ಕಾರ್ಯಕ್ರಮದ ಮುಂಚೂಣಿಯಲ್ಲಿರ್ತಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತದ್ದು ನಮ್ಮೆಲ್ಲರ ಜವಾಬ್ದಾರಿ. ಈ ಏನು ಸವಲತ್ತುಗಳನ್ನು ಪಡೆಯುವಂಥವ್ರನ್ನ ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ಬಸ್ಸಿನ ಸೌಕರ್ಯವನ್ನು ಒದಗಿಸಿರ್ತಾರೆ. ಈ ಸವಲತ್ತು ತರುವಂಥವ್ರನ್ನ ನಮ್ಮ ಮುಖಂಡರುಗಳ ಜೊತೆಯಲ್ಲಿ ಕರ್ಕೊಂಡು ಈ ಕಾರ್ಯಕ್ರಮಕ್ಕೆ ತರಬೇಕು ಅಂತ ಎಲ್ಲ ನಮ್ಮ ಪಕ್ಷದ ಮುಖಂಡರು ಹಾಗೂ ಎಲ್ಲರಿಗೂ ಸಹ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತಾ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಆದೇಶ ಮಾಡಿದ್ದಾರೆ. ನಮ್ಮ ತಾಲೂಕಿನಿಂದ ಹೆಚ್ಚು ಜನಸಂಖ್ಯೆ 10,000 ಜನ ಅಲ್ಲಿ ಸೇರಿಸಬೇಕು ಅಂತ ಹೇಳ್ತಾರೆ. ದಯವಿಟ್ಟು ತಮ್ಮ ಮಾಧ್ಯಮದವರು ಇದಕ್ಕೆ ಹೆಚ್ಚಿನ ಪ್ರಚಾರ ಕೊಟ್ಟು ಡಿಸೆಂಬರ್ 2ನೇ ತಾರೀಕು ನಡೆಯುವಂಥ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲೆಲ್ಲರೂ ನಾನು ವಿನಂತಿ ಮಾಡಿಕೊಳ್ತಾ ಎರಡು ಮಾತು.
ಒಕ್ಕೂಟಕ್ಕೆ ಎಲ್ಲ ಹೋಗ್ಬೇಕು, ಅಲ್ಲಿ ಯಶಸ್ವಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೋ, ನಮ್ಮ ಸಾಹೇಬ್ರಿಗೆ ಒಳ್ಳೆ ಹೆಸರು ಬರಬೇಕು. ಹಾಗಾಗಿ ನಮ್ಮ ಕೊರಟಗೆರೆ ಕ್ಷೇತ್ರದಿಂದ ಎಲ್ಲರೂ ಹೆಚ್ಚಿನದಾಗಿ ಜನರು ಹೊರಡಿಸ್ಬೇಕು ಅಂತ, ಆಯಾಯ ಪಂಚಾಯತಿ ಒಳಗೆ ಹೊರಡಿಸ್ಬೇಕು ಅಂತ ಹೇಳಿದ್ದಾರೆ. ಎಲ್ಲರೂ ಹೋಗೋಣ, ನಾವು ಮಹಿಳಾ ಘಟಕದಿಂದ ನಾವು ಹೆಣ್ಮಕ್ಳಿಗೆಲ್ಲ ಹೇಳ್ತೀವಿ ಹಾಗಂತ ಹೇಳಿ ಎರಡು ಮಾತು.